ನನ್ನನ್ನು ಒಂದು ವ್ಯಕ್ತಿಯಾಗಿ, ಗೌತಮಿಯಾಗಿ ಯಾರೇ ನೋಡಿದ್ರು ನಿಮ್ಮ ವ್ಯಕ್ತಿತ್ವ ತುಂಬ ಇಷ್ಟ ಆಯಿತು, ಎಷ್ಟು ಪಾಸಿಟಿವ್ ಆಗಿದ್ರಿ, ನಿಮ್ಮ ನಗು ತುಂಬ ಇಷ್ಟ ಆಯಿತು ಅನ್ನೋ ಪ್ರಶ್ನೆಗಳೆಲ್ಲ ಕೇಳ್ತಾರೆ. ಹೆಂಗೆ ಹಂಗಿದ್ರಿ ಅನ್ನೋ ಪ್ರಶ್ನೆ ಕೇಳ್ತಾರೆ. ಇದೆಲ್ಲ ಇಷ್ಟ ಆಯಿತು ಅಂತ ಹೇಳಿದಾಗ ನನಗೆ ತುಂಬಾ ಖುಷಿಯಾಗಿದೆ. ಒಂದು ವ್ಯಕ್ತಿಯಾಗಿ ಗೆದ್ದಿದ್ದೀನಿ ಅನ್ನೋದಾದರೆ ಕಪ್ ಗೆದ್ದಷ್ಟೇ ಖುಷಿ ಕೊಡುತ್ತೆ. ಯಾರೇ ಕೇಳಿದ್ರು ಅಂದರೆ ನೀವು ಕಪ್ ಗೆಲ್ಲೋದಕ್ಕಲ್ವಾ ಬಂದಿರೋದು, ದುಡ್ಡು ಅದು ವಿನ್ನಿಂಗ್ ಅಮೌಂಟ್ ಅಂತ ಎಲ್ಲ ಬಂದಾಗ ನನಗೆ ತಲೆಗೆ ಯಾವಾಗಲೂ ಬರ್ತಾ ಇದ್ದಿದ್ದು ಗೆಲ್ಲೋದಕ್ಕೆ ಬಂದಿದ್ದೀನಿ ಅಂತ. ಸೊ ಆ ಗೆಲ್ಲೋದಕ್ಕೆ ಬಂದಿದ್ದೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಬಂದಂಥ ಹುಡುಗಿಗೆ ತಾನು ಅಂದ್ಕೊಂಡಿದ್ದನ್ನು ಸಾಧಿಸಿದಾಳೆ ಅನ್ನುವಂಥ ಖುಷಿ ಇದೆ ನನಗೆ. ವ್ಯಕ್ತಿಯಾಗಿ ಖಂಡಿತವಾಗ್ಲೂ ಗೆದ್ದಿದ್ದೀನಿ, ಆ ಖುಷಿ ಇದೆ, ಆ ಪ್ರೀತಿ ಇದೆ. ಆ ಖುಷಿ ಕೊಡ್ತಿರೋ ನಿಮ್ಮೆಲ್ಲರಿಗೂ thank you so much. So ಆ ಭಯ ಇಟ್ಕೊಂಡು ಹೋದವಳಿಗೆ ಹೊರಗಡೆ ಬಂದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಒಳಗಡೆ ಹೋಗಿದ ತಕ್ಷಣ ಏನು ಅನ್ನಿಸ್ತು ಅನ್ನೋದಾದರೆ, ನಿಜವಾಗ್ಲೂ ಮನೆ ಎಷ್ಟು ಚಂದ ಇದೆ ಅನ್ನೋದಾದರೆ, ಅಲ್ಲಿ ಅಂದರೆ ಅನ್ನೋದು ಎಷ್ಟು ಚಂದ ಇದೆ ಅನ್ನೋದಂದರೆ, ಅಲ್ಲಿ ಹೋಗಿದ ತಕ್ಷಣ ನಮ್ಮನೆ ಅನ್ಸೋಕೆ ಶುರು ಆಗುತ್ತೆ. ತುಂಬ ಕಂಫರ್ಟ್ ಕೊಡುತ್ತೆ ಮನೆ. ನನಗೆಲ್ಲೂ ಅಂದರೆ ಹೊರಗಡೆ ಪ್ರಪಂಚ ಈಸಿಲಿ ಡಿಸ್ಕನೆಕ್ಟ್ ಆಗೋಯ್ತು. ಎಲ್ಲೋ ಕೂತು ಇನ್ನೆಲ್ಲೋ ಅಂದರೆ ಒಂದು ಲೋ ಆದಾಗೆಲ್ಲ ಫ್ಯಾಮಿಲಿ ನೆನಪಾಗ್ತಿದ್ರು, ನನ್ನ 3 ಜನ ಮಕ್ಕಳು ನೆನಪಾಗ್ತಿದ್ರು. ಬಿಟ್ಟರೆ ಆ ಮನೆ ನಮ್ಮನ್ನು ತುಂಬ ಆಕ್ಯುಪೈಡ್ ಆಗಿ ಇಟ್ಬಿಟ್ಟಿತ್ತು. ಟಾಸ್ಕ್ಗಳಿರ್ಬೋದು, ಚಟುವಟಿಕೆ ಇರ್ಬೋದು, ಅಲ್ಲಿ ಜನ ಇರ್ಬೋದು, ಏನು ಬಿಗ್